S S L ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಿದ ರಾಯಚೂರು ವಿಭಾಗದ ಡಿವೈಎಸ್ಪಿ ಶಾಂತವೀರ್. ಮೇ ಹದಿಮೂರರ ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಅನ್ನಪೂರ್ಣೇಶ್ವರಿ ಹೋಟೆಲ್ ಸಭಾಭವನದಲ್ಲಿ ಜಮಖಂಡಿ ಹಾಗೂ ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರುನೂರಕ್ಕಿಂತ ಅಧಿಕ ಅಂಕ ಪಡೆದ ವಿದ್ಯಾರ್ಥಿಗಳನ್ನು ರಾಯಚೂರು ವಿಭಾಗದ ಡಿವೈಎಸ್ಪಿ ಶಾಂತವೀರ್ ಅವರ ನೇತೃತ್ವದಲ್ಲಿ ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಯಚೂರು ವಿಭಾಗದ ಡಿವೈಎಸ್ಪಿ ಶಾಂತವೀರ್, ಎಸ್ಎಸ್ಎಲ್ಸಿ ನೋಡಲ್ ಅಧಿಕಾರಿ ಸಂಗಮೇಶ್ ಬಿಜಾಪುರ್, ಪ್ರೌಢಶಾಲಾ ಸಂಘದ ಅಧ್ಯಕ್ಷ ನರಸಿಂಹ ಕಲ್ಲೋಳಿ, ಪ್ರಾಥಮಿಕ ಶಾಲಾ ಸಂಘದ ಅಧ್ಯಕ್ಷ ಸಿಜಿ ಕಡ್ಕೋಳ್ ಮತ್ತು ಡಾಕ್ಟರ್ ಈಶ್ವರ್ ಕಣಬೂರ್, ಬಿಆರ್ಸಿ ಅಧಿಕಾರಿ ಶಿವು ಯಾದವಾಡ್ ಸೇರಿದಂತೆ ಗಣ್ಯರು ಸಸಿಗೆ ನೀರು ಉಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಿದರು. ತದನಂತರ ಡಿವೈಎಸ್ಪಿ ಶಾಂತವೀರ್ ಮತ್ತು ನೋಡಲ್ ಅಧಿಕಾರಿ ಸಂಗಮೇಶ್ ಬಿಜಾಪುರ್ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ನಿರೂಪಣೆ, ಸ್ವಾಗತ ಹಾಗೂ ವಂದನಾರ್ಪಣೆಯನ್ನ ಸಂಗಮೇಶ್ ಬಿರಾದರ್ ಅವರು ನೆರವೇರಿಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಶಾಲಾ ಶಿಕ್ಷಕರು ಮತ್ತು ಪೋಷಕರು ಉಪಸ್ಥಿತರಿದ್ದರು.
ಒಂದು ಯಶಸ್ಸು ಆಗಬೇಕಾಯ್ತಂದ್ರೆ ಪ್ರಯತ್ನ ತೊಂಬತ್ತೊಂಬತ್ತರಷ್ಟು ಇರಬೇಕು, ಶೇಕಡ ಒಂದರಷ್ಟು ಸ್ಫೂರ್ತಿ ಇರಬೇಕಂತೇಳಿ. ನೀವೆಲ್ಲನೂ ತೊಂಬತ್ತೊಂಬತ್ತು ಪರ್ಸೆಂಟ್ ಎಫರ್ಟ್ ಮಾಡ್ತೀರಾ, ತುಂಬ ಪ್ರಯತ್ನ ಮಾಡ್ತೀರಾ, ನೀವೇನೋ ಸಾಧನೆ ಮಾಡ್ಬೇಕಾಯ್ತಂದ್ರೆ ಅದಕ್ಕೆ ಒಂದು ಪರ್ಸೆಂಟು ಯಾವ್ದಾದ್ರು ಒಂದು ರೀತಿಯಲ್ಲಿ ನಿಮಗೊಂದು ಪ್ರಶಂಸೆ ಬೇಕು ಅಥವಾ ಸ್ಫೂರ್ತಿ ಬೇಕು, ನಿಮಗೆ ಪ್ರೇರಣೆ ಬೇಕು, ಆ ಕೆಲಸ ಮಾಡ್ಬೇಕಂತೇಳಿ ನನ್ನ ತಲೆ ಒಳಗೆ ಬಂದಿತ್ತು. ಆಲ್ಮೋಸ್ಟ್ ಎಲ್ಲರೂ ಇದನ್ನು ಮಾಡ್ತಾರೆ. ಹಾಗಾಗಿ ಒಂದು ಸಣ್ಣ ಕಾರ್ಯಕ್ರಮ ನಾವು ಅಂದ್ಕೊಂಡಿದ್ದು. ವಿಶೇಷವಾಗಿ ನಾನು ನಮ್ಮ ಜಮಖಂಡಿ ತಾಲೂಕಲ್ಲಿ ಇಷ್ಟೊಂದು ಚೆನ್ನಾಗಿ ರಿಸಲ್ಟ್ ಬರೋದಕ್ಕೆ, ಅದರಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಜಮಖಂಡಿ ತಾಲೂಕು ಒಂದನೇ ನಂಬರ್ ಬಂದಿದೆ. ಆಮೇಲೆ ಬೇರೆ ಬೇರೆ ತಾಲೂಕು ನೋಡ್ಕೊಂಬ ಹೋಲಿಕೆ ಮಾಡಿಕೊಂಡ್ರು ನಮ್ಮ ವಿಭಾಗದಲ್ಲಿನ ಹದಿನೆಂಟನೇ ಸ್ಥಾನದಲ್ಲಿ, ತಾಲೂಕು ವಿಭಾಗದಲ್ಲಿ ಹದಿನೆಂಟನೇ ಸ್ಥಾನ ಇದೆ. ತುಂಬ ಒಳ್ಳೆಯ ರಿಸಲ್ಟ್. ನಾನು ಅಂದ್ಕೊಂಡಿದ್ದೆ, ನಾನು ಆಲ್ಮೋಸ್ಟು ಇಲ್ಲಿದ್ದಾಗ ಎಲ್ಲ ಸ್ಕೂಲ್ಗೂ ಕಾಲೇಜಿಗೆ ವಿಸಿಟ್ ಮಾಡಿದ್ದೀನಿ. ವಿಸಿಟ್ ಮಾಡಿದಾಗ ವಿದ್ಯಾರ್ಥಿ ಜೊತೆ ನಾನು ಮಾತಾಡಿದ್ದೀನಿ, ಸಂವಾದ ಮಾಡಿದ್ದೀನಿ. ನಾನು ಅಂದ್ಕೊಂಡಿದ್ದೆ ಹಂಡ್ರೆಡ್ ಪರ್ಸೆಂಟ್ ಈ ಸರಿ ನಮ್ಮ ತಾಲೂಕಿಗೆ ಒಂದು ಮೂರ್ನಾಲ್ಕು ಜನ ಆದ್ರೂ ಔಟ್ ಆಫ್ ಔಟ್ ಆರುನೂರ ಇಪ್ಪತ್ತೈದು ಆರುನೂರ ಇಪ್ಪತ್ತೈದು ಪಡ್ಕೊಳ್ತಾರೆ ಅಂತೇಳಿ ಅಷ್ಟು ಕಾನ್ಫಿಡೆಂಟ್ ಇತ್ತು. ಬಟ್ ಮಿಸ್ ಆಗಿದ್ದು ತುಂಬ ಬೇಜಾರು ಸಂಗತಿಯೇನಿಲ್ಲ. ಮಿಸ್ ಆಗಿ ಬರೀ ಎರಡು ಮೂರು ಮಾರ್ಕ್ಸಲ್ಲಿನೇ ಮಿಸ್ ಆಗಿರ್ತಕ್ಕಂಥದ್ದು. ಅವ್ರು ಲೀಸ್ಟ್ ತೋರಿಸಿದ್ರು, ಸುಮಾರು ಆರುನೂರಕ್ಕಿಂತ ಜಾಸ್ತಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಸುಮಾರು ಒಂದು ಎರಡುನೂರಕ್ಕಿಂತ ಜಾಸ್ತಿ ಜನ ವಿದ್ಯಾರ್ಥಿಗಳಿದ್ದಾರೆ ಅಂತೇಳಿ. ಅಂದರೆ ನಾವು ಇದರಲ್ಲಿ ಯಶಸ್ಸು ಪಡ್ಕೊಂಡಿವಿ ಅಂತ ಅರ್ಥ. ಆರುನೂರಕ್ಕೆ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಬಂದರೆ ಯಶಸ್ಸು ಅಂತೆಲ್ಲ. ನಾವು ಆರುನೂರ ಯಾವಾಗ ಕ್ರಾಸ್ ಆಯಿತು ಹಂಡ್ರೆಡ್ ಪರ್ಸೆಂಟು ನಾವು ಅಂದ್ಕೊಂಡಿದ್ದ ಗಡಿ ದಾಟಿದಂತೆ ಅರ್ಥ ಅದು. ಹಾಗಾಗಿನೇ ಇದಕ್ಕೆ ನಮ್ಮ ಜಮಖಂಡಿ ತಾಲೂಕಿನ ಬಿ ಒ ಇರ್ಬೋದು, ನೋಡಲ್ ಆಫೀಸರ್ಸ್ ಇರ್ಬೋದು, ಎಲ್ಲ ಸಂಘದವ್ರು ಇರ್ಬೋದು, ಆಮೇಲೆ ಎಲ್ಲ ಶಿಕ್ಷಕರು, ಆಮೇಲೆ ಎಸ್ ಡಿ ಎಮ್ ಸರು, ವಿಶೇಷವಾಗಿ ಪೋಷಕರು ನಿಮಗೆ ಸಾಕಷ್ಟು ಸಪೋರ್ಟ್ ಮಾಡ್ತಾರೆ. ಹಾಗಾಗಿನೇ ನಾನು ವಿಶೇಷವಾಗಿ ಶಿಕ್ಷಣ ಇಲಾಖೆ ಎಲ್ಲ ಪದಾಧಿಕಾರಿಗಳಿಗೆ ನಾನು ನನ್ನ ಕಡೆಯಿಂದ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಂಬತ್ಮೂರು ಪಾಯಿಂಟ್ ಮೂವತ್ತೇಳು ಪ್ರತಿಶತ ಬರುವುದರ ಮುಖಾಂತರ ನಮ್ಮ ತಾಲೂಕಾ ಪ್ರಥಮ ಸ್ಥಾನವನ್ನು ಪಡೆದಿತ್ತು. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿಯೂ ಸಹಿತ ಆ, ನಮ್ಮ ತಾಲೂಕಾ ಪ್ರಥಮ ಸ್ಥಾನವನ್ನು ಉಳಿಸ್ಕೊಂಡು ಹೋಗ್ಬೇಕಂತಕ್ಕಂಥದ್ದು ಮಾನ್ಯ ನಮ್ಮ ಆ, ಸಾಹೇಬರಾಗಿರ್ತಕ್ಕಂಥ ಎ ಕೆ ಬಸಣ್ಣವರ ಸಾಹೇಬರ ಮುಖಾಂತರ ಆ, ಬಹಳಷ್ಟು ಕಾರ್ಯಕ್ರಮಗಳು ಅನುಷ್ಠಾನಗಳನ್ನು ಮಾಡೋದ್ರ ಮುಖಾಂತರನು ಈ ಎಸ್ ಎಲ್ ಸಿ ಫಲಿತಾಂಶ ಎರಡನೇ ಬಾರಿಗೂ ಸಹಿತ ನಮ್ಮ ತಾಲೂಕು ಆಗ್ಲಿಕ್ಕೆ ಆ, ಕಾರಣ ಕಾರಣ ಆಗೈತಿ ಅಂತಕ್ಕಂಥದ್ದನ್ನ ಮಾತನ್ನ ಹೇಳ್ತೇನೆ. ಅದಕ್ಕೆ ಆ, ಸಾಹೇಬರು ಸಹಿತ ಇಲ್ಲೇ ಇದ್ದಾಗ ಬಹಳಷ್ಟು ನಮ್ಮ ಶಿಕ್ಷಣಕ್ಕೆ ಒಲವನ್ನು ತೋರಿಸಿ ಆ, ಪ್ರತಿಯೊಂದು ನಮ್ಮ ಶಾಲೆ ಒಳಗೆ ಕಾರ್ಯಕ್ರಮ ಇತ್ತಂದ್ರೆ ಸಾಹೇಬರು ಅಷ್ಟೇ ತಪ್ಪಿಸ್ತಿದ್ದಿಲ್ಲ, ನಾವು ಕಾರ್ಯಕ್ರಮಗಳು ಹೋಗ್ತಿದ್ದೀವಿ. ಅಂದ್ರೆ ಅಷ್ಟು ಆ, ನಮ್ಮ ಶಿಕ್ಷಣ ಇಲಾಖೆಯಿಂದನೂ ಸಾಹೇಬರು ಇಲ್ಲಿಂದ ಹೋಗಿರೋದ್ರಿಂದ ಬಹಳಷ್ಟು ಆತ್ಮೀಯತೆಯನ್ನು ವ್ಯಕ್ತಪಡಿಸಿ ನಮ್ಮ ವಿದ್ಯಾರ್ಥಿಗಳಿಗೂ ಈ ಸನ್ಮಾನ ಮಾಡತ್ತಲ್ಲ, ಅದು ಬಹಳಷ್ಟು ನಮ್ಗೆ ಖುಷಿ ಅಂತ ಇದೆ.
ಕೂಡಲೇ ನೋಡಿದ್ದೇನೆಂದ್ರೆ ಇಲ್ಲಿ ಆರಕ್ಷಕರಿದ್ದಾರೆ, ಶಿಕ್ಷಕರು ಇದ್ದಾರೆ. ಸರ್ ಅವರು ತಮ್ಮ ಖಾಸಗಿ ಕಾರ್ಯಕ್ರಮದೊಳಗೆ ಒಂದು ಮೋಟೋ ತಗೊಂಡ್ಬಂದಿದ್ರು, ಜೈ ಶಿಕ್ಷಕ ಜೈ ಆರಕ್ಷಕ. So here I would like to say that ಜೈ ಶಿಕ್ಷಕ ಜೈ ಆರಕ್ಷಕ. ಇವತ್ತು ನಾವು ಏನೇ ಸಾಧನೆ ಮಾಡಿರ್ಬೋದು, ಅದ್ರ ಹಿಂದೆ ನಮ್ಮ ಶಿಕ್ಷಕರಿದ್ದಾರೆ. I would like to remember one moment here. ನಮ್ಮ ಸ್ಕೂಲಲ್ಲಿ ಗ್ಯಾದ್ರಿಂಗ್ ಆಯೋಜನೆ ಮಾಡಿದ್ರು. ಆಗ ಸರ್ನ ಮುಖ್ಯ ಅತಿಥಿಯಾಗಿ ಕರೆದಿದ್ರು. ಆಗ ನಮ್ಮ ಮೂಡಲಗಿ ಸರ್ ಅವರು ಒಂದು ಮಾತು ಹೇಳಿದ್ರು, ಈ ಸಲ ನಾವು ಸ್ಟೇಟ್ ರ್ಯಾಂಕ್ ಬರಕ್ ಇಷ್ಟಪಡ್ತೀವಿ ಅಂತ. ಆಗ ಸರ್ ನಮಗೆ ಬೆನ್ ತಟ್ಟಿ ನಮ್ಗೆ ಪ್ರೋತ್ಸಾಹ ಮಾಡೋದ್ರು. ಇವತ್ತಿಗೆ I am standing here because of sir ಅವರ ಮೋಟಿವೇಶನ್, ಅವತ್ತು ಅವ್ರು ಆಡಿದ ಮಾತುಗಳು ಪ್ರತಿಯೊಂದು ಇನ್ನೂ ಕಿವಿ ಒಳಗೆ ಕೇಳ್ತಾ ಇದ್ದಾರೆ. ಅವ್ರು ಅವತ್ತು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಸೈಬರ್ ಅಟ್ಯಾಕ್ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ರು. So here I would like to remember that the best moment. ಇಲ್ಲಿ ಆ, ಆ, ಎಲ್ಲ ನಮ್ಮ
ಶುಭ ಮಧ್ಯಾಹ್ನ. ನನ್ನ ಸಿಕ್ಸ್ ಟ್ವೆಂಟಿ ಒನ್ ಸ್ಕೋರ್ ಆಗಿತ್ತಂದ್ರೆ ಅದಕ್ಕೆ ಮೊಟ್ಟ ಮೊದಲಾಗಿ ನಾನು ಯಾರಿಗೆ ಕಂಗ್ರಾಟ್ ಭಾಳ ಖುಷಿ ಪಡ್ಬೇಕು, ನನ್ನ ಖುಷಿನ ವ್ಯಕ್ತಪಡಿಸ್ಬೇಕಂದ್ರೆ ನನ್ನ ತಂದೆ ತಾಯಿಗಳಿಗೆ. ಯಾಕಂದ್ರೆ ನಮ್ಮ ಮೊದಲ ಗುರುಗಳು. ಅಷ್ಟೇ ಅಲ್ಲದೆ ನನ್ನ ತಂದೆನೂ ಕೂಡ ನನ್ನ ಶಾಲೆಯಲ್ಲೇ ಶಿಕ್ಷಕರಾಗಿದ್ದರು. ಅಲ್ಲದೆ ನನ್ನ ತಾಯಿ ಕೂಡ ಗೌರ್ಮೆಂಟ್ ಶಿಕ್ಷಕಿಯಾಗಿದ್ದರು. ಆಮೇಲೆ ನನ್ನ ತಂದೆ ಸೈನ್ಸ್ ಟೀಚರ್, ಆಮೇಲೆ ನನ್ನ ತಾಯಿ ಗಣಿತ ಟೀಚರ್. ನಾ ಇವರಿಂದ ಸೈನ್ಸ್ ಮ್ಯಾಥ್ಸ್ ಎರಡನ್ನೂ ನನ್ನ ಹಂಡ್ರೆಡ್ ಆಗಕ್ಕೆ ನನ್ನ ತಂದೆ ತಾಯಿಗಳ ಮೂಲ ಕಾರಣ. ಅಷ್ಟೇ ಅಲ್ಲದೆ ನಾನು ಹೇಳಕ್ ಇಷ್ಟಪಡೋದು ಏನಂತಂದ್ರೆ ನನ್ನ ಅಕ್ಕ. ನನ್ನ ಅಕ್ಕನೇ ನಂಗೆ ದೊಡ್ಡ ಇನ್ಸ್ಪಿರೇಷನ್. ಯಾಕಂತಂದ್ರೆ ನನ್ನ ಅಕ್ಕ ಸಿಕ್ಸ್ ಟ್ವೆಂಟಿ ಫೈವ್ ಸಿಕ್ಸ್ ಟ್ವೆಂಟಿ ತೊಗೊಂಡು ತುಂಗಳ ಸ್ಕೂಲಿಗೆ ಅಕ್ಕಿನೂ ಕೂಡ ಮೊದಲನೇ ರ್ಯಾಂಕನ್ನು ಪಡೆದಿದ್ದು. ಅಕ್ಕಿ ನನ್ನ ಇನ್ಸ್ಪಿರೇಷನ್ ಒಳಗೆ ಇಟ್ಕೊಂಡು ಅಕ್ಕಿನ ಗೈಡ್ಲೈನ್ಸ್ ಒಳಗೆ ನಾನು ನಡ್ಯಾಕತ್ತೀನಿ. ಈಗ ಅಕ್ಕಿ ಹೇಳಿ ಹೇಳಿರೋ ಮಾತುಗಳು ನಂಗೆ ಸ್ಫೂರ್ತಿ ಆಗಿದ್ವು. ಆಮೇಲೆ ಈಗೂ ಕೂಡ ನನ್ನ ಅಕ್ಕ ನೀಟ್ ನೀಟಲ್ಲಿ ಒಳ್ಳೆ ಸೆವೆನ್ ಟ್ವೆಂಟಿಗೆ ಸಿಕ್ಸ್ ಟೆನ್ ತೊಗೊಂಡು ಬೆಳಗಾವಿ ಬಿಮ್ಸ್ ಒಳಗೆ ಓದಾಕತ್ತ. ಅಕ್ಕಿನ ಇನ್ಸ್ಪಿರೇಷನ್ ಆಗಿ ಇಟ್ಕೊಂಡು ನಾನು ಮುಂದೆ ನಡ್ಯಾಕತ್ತೀನಿ. ಈಗ ನಾನು ತುಂಗಳ ಕಾಲೇಜ್ ಒಳಗೆ ತುಂಗಳ ಕಾಲೇಜ್ ಒಳಗೆ ಅಡ್ಮಿಷನ್ ಮಾಡ್ತೀನಿ. ಜೆ ಡಬಲ್ ಇ ಮಾಡ್ಬೇಕನ್ನೋದು ನನ್ನ ಆಸೆ. ಮುಂದೆ I A S ಆಗ್ಬೇಕನ್ನೋದು ನಾನು ಏಮ್ ಇಟ್ಕೊಂಡಿನಿ. ನಾ ಇದೇ ರೀತಿ ಮುಂದೆ ಸಾಗ್ತಾ ನನ್ನ ನನ್ನ ತಂದೆ ತಾಯಿ ಆಶೀರ್ವಾದ ಪಡ್ಕೋತಾ, ಆಮೇಲೆ ಶಿಕ್ಷಕರ ಸಪೋರ್ಟಿಂದ, ಕೋಆರ್ಡಿನೇಷನಿಂದ ನನ್ನ ಜೀವನವನ್ನು ಚಲೋ ಆಗಿಸ್ಕೋಬೇಕು. ಆಮೇಲೆ I A S ಆಗಿ ಈ ಸಮಾಜಕ್ಕೆ, ಆಮೇಲೆ ನನ್ನ ದೇಶಕ್ಕಾಗಿ ದುಡಿಬೇಕನ್ನೋದು ನನ್ನ ಆಸೆ. ತುಂಬ
And all my friends and who gathered here.
I would I would like to take this opportunity to thank my all my parents, teachers, friends, and others who guide me to achieve this six hundred twenty-one marks. So without their support and guidance, I think it wouldn't be possible for me. So I would like to thank you everyone. So ನಾ ಈ ಮಾರ್ಕ್ಸ್ ಗಳಿಸಿದ್ದು ನಂಗೆ ಇಷ್ಟು ರ್ಯಾಂಕ್ ಬರಬೇಕು, ಇಷ್ಟು ಸ್ಕೋರ್ ಬರ್ಬೇಕಂತ ನಾ ಯಾವತ್ತೂ ಓದಿಲ್ಲ. ಜಸ್ಟ್ ಒಂದು ಒಳ್ಳೆ ಸ್ಕೋರ್ ಮಾಡಬೇಕು, ನನ್ನ ಸ್ಕೂಲಿಗೆ ಒಂದು ಹೆಮ್ಮೆ ತರಬೇಕಂತ ಓದಿದೆ. ನಾನು ಭಾಳ ಏನು ಓದ್ತಿದ್ದಿಲ್ಲ, ನಂದು ಒಂದು ಬ್ಯಾಲೆನ್ಸ್ ಲೈಫ್ ಇತ್ತು. ನಂಗೆ ಇಷ್ಟೇ ಇಷ್ಟ ಅಂತ ಓದ್ತಿದ್ದಿಲ್ಲ. ಜಸ್ಟ್ ನಂಗೆ ಯಾವಾಗ ಮನಸ್ಸಾಗ್ತಿತ್ತು ಅಷ್ಟೇ ಓದಿದೆ. ಸೊ ನಮ್ದು ಯಾವುದೂ ನಮ್ಗೆ ಪ್ರೆಷರ್ ಇದ್ದಿದ್ದಿಲ್ಲ ಮನೆಯಿಂದ, ಸ್ಕೂಲಿಂದ. ಸೊ ಅದರಿಂದ ನಂಗೆ ಭಾಳ ಹೆಲ್ಪ್ ಆಯಿತು, ಈ ಸ್ಕೋರನ್ನು ಅಚೀವ್ ಮಾಡೋಕ್ಕೆ ಹೆಲ್ಪ್ ಆಯಿತು. ಅದಷ್ಟೇ ಅಲ್ಲದೆ ಒಂದಿನ ನಮಗೆ ಜಮಖಂಡಿಯಲ್ಲಿ ಬಸವ ಜ್ಯೋತಿ ಸ್ಕೂಲಲ್ಲಿ ಎಲ್ಲ ಶಾಲೆಯ ಟಾಪರ್ಸನ್ನು ಕರೆದು ನಮಗೆ ಇನ್ಸ್ಪಿರೇಷನ್ ಕೊಟ್ಟಿದ್ರು. ಸೊ ಅಲ್ಲಿ ನಂಗೆ ಅನ್ನಿಸ್ತು, ನನ್ನ ಕಡೆ ಅದು ಎಬಿಲಿಟಿ ಇದೆ, ನಾನು ಯಾಕೆ ಅಚೀವ್ ಮಾಡಬಾರ್ದಂತ. ಸೊ ನಾ ಸಂಗಮೇಶ್ ಸರಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಅಲ್ಲಿ.